ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ಇದೊಂದು TATA Ace HT ಒಂದು ಗಾಡಿ ಕಳಿಸ್ಕೊಡಿದ್ರಿ.
ಹಾಂ ರೀ ಸರ್,
ಮಾಡಲ್ ಎಷ್ಟು ಗಾಡಿ?
18 ಸರ.
18?
ಹಾಂ ಸರ್, 2018.
ಓನರು?
ಸರ್, ಎರಡನೇ ಓನರ್ ಸರ.
ಸೆಕೆಂಡ್ ಓನರ್ ಆಯ್ತಾ?
ಹಾಂ ಸರ್, ಎರಡನೇ ಓನರ್.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಹಾಂ ಸರ್.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ ಸರ್, ನಾಲ್ಕು ಟೈಪ್ ಚಲೋ ಹತ್ತಿತ್ತಾವ್ರಿ ಸರ್.
ಲೋನ್ ಐತಾ ಲೋನು ಗಾಡಿ ಮೇಲೆ?
ಇಲ್ಲ ಸರ್, ಏನಿಲ್ಲ, ಲೋನ್ ಗೀನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು ಸರ್, ಮೀಟ್ರ್ ನೋಡಿಲ್ಲ ಸರ.
ಯಾವ್ದು, HTನ ಗೋಲ್ಡ್ ಇದು?
ಅದು 18 ನೋಡ್ರಿ ಸರ್, ಅದು ನಮ್ಗೆ ಹಾಕಂತ ಹೇಳಿ ಕೊಟ್ಟಿದ್ದಾರೆ ಸರ್ ಅವರು.
ಹಾಂ ಹಾಂ ಟೈರ್ ಎಲ್ಲ ಚೆನ್ನಾಗಿದೆ ಟೈರ್ಸು?
ಹಾಂ ಸರ್, ನಾಲ್ಕು ಟೈಪ್ ಇದಾವೆ ಸರ್.
ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇದ್ರೆ ಏನಾಗಿಲ್ಲ?
ಏನಿಲ್ಲ ಸರ್, ಏನು ಆ ಥರ ಏನಾಗಿಲ್ಲ ಸರ್.
ಎಷ್ಟು ಬೀಳ್ತದೆ ಮೈಲೇಜ್ ಗಾಡಿ?
ಹಾಂ ಸರ.
ಮೈಲೇಜ್ ಎಷ್ಟು ಬರ್ತಾ ಇದೆ ಗಾಡಿ?
15 ಸರ, ಒಂದು ಬರ್ತದೆ ಒಂದು 10, 17, 18 ಬರ್ಬೋದು ಸರ.
17, 18 ಬರ್ತದಾ?
ಹಾಂ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಸರ, ಇದು ಗುಲ್ಬರ್ಗ ಪಕ್ಕ ಹಳ್ಳಿ ಸರ, ನೀಲೂರು.
ಗುಲ್ಬರ್ಗ ಪಕ್ಕಡೆ ನೀಲೂರು ಅಂತನಾ?
ಹಾಂ, ನೀಲೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 2,80,000 ಹೇಳಿ ಸರ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಸರ, ಒಂದು 5-10 ಸರ ಕಮ್ಮಿ.
ಒಂದು 5,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ ಸರ್, 5,000.
ಒಂದು 2.80 ಕೊಡ್ತೀರಾ, 2.70 ಕೊಡ್ತೀರಾ ಫೈನಲ್?
ಹಾಂ ಸರ, ಬಂದರೆ ಕೊಡ್ತೀನಿ ಸರ್, ಬಂದು ಗಾಡಿ ನೋಡಲಿ ಸರ್.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಕಳ್ಸಿಕೊಡಿ ಸರ್. ಆಯ್ತು ಸರ್, ಕಳ್ಸಿಕೊಡಿ ಸರ.
Thank you.
Okay.